ನಮಸ್ಕಾರ ರೈತ ಬಾಂಧವರೇ, ಭಾಳಷ್ಟು ಜನ ರೈತರಿಗೆ ಏನಪ್ಪ ಗೊಂದಲ ಆಗೈತಿ ಅಂತಂದರೆ, ನಮ್ಮ ಗಿಡದಲ್ಲಿ ಅರಳುಗಳು ಉದುರ್ತಾ ಇದ್ದಾವೆ, ಇದಕ್ಕೆ ಏನು ಪರಿಹಾರ ಅನ್ನೋದು ಭಾಳ ಜನಗಳಿಗೆ ರೈತರಿಗೆಲ್ಲ ಸಮಸ್ಯೆ ಇದೆ. ಅರಳು ಯಾಕೆ ಉದುರ್ತಾವೆ ಅನ್ನೋದನ್ನು ನಾನೊಂದು ಮೂರ್ನಾಲ್ಕು ಪಾಯಿಂಟಲ್ಲಿ ನಿಮಗೆ ಹೇಳ್ತೀನಿ. ಒಂದನೇದೇನಪ್ಪ ಅಂತಂದರೆ, ನೀವು ಅತಿಯಾದ ಉಳುಮೆಯನ್ನು ಮಾಡೋದ್ರಿಂದ ಬೇರುಗಳೆಲ್ಲ ಕಟ್ಟಾಗಿ ಅರಳುಗಳು ಉದುರ್ತಕ್ಕಂಥ ಚಾನ್ಸ್ ಇರುತ್ತೆ. ಎರಡನೇದನ್ನು ಕರೆಕ್ಟ್ ಟೈಮಿಗೆ, ಅದಕ್ಕೆ ಸರಿಯಾದಂಥ ಟೈಮಿಗೆ ನೀವು ನೀರನ್ನು ಕೊಡೋದಿಲ್ಲ, ಆವಾಗ ಅರಳುಗಳು ಉದುರ್ತಕ್ಕಂಥ ಚಾನ್ಸ್ ಇರುತ್ತೆ. ಇನ್ನು ಮೂರನೇದಾಗಿ ಹೇಳ್ಬೇಕಂದ್ರೆ, ಅತಿಯಾದ ಉಷ್ಣ, ಏನು ನಾವು ಸೂರ್ಯನ ಕಿರಣ ಶಾಖ ಅಂತ ಏನು ಕರಿತೀವಿ, ಅತಿಯಾದ ಬೇಸಿಗೆ ಟೈಮಲ್ಲಿ ಅತಿಯಾದ ನಮಗೆ ಬಿಸಿಲು ಇರೋದ್ರಿಂದ ಆ ಬಿಸಿಲಿಗೆ ಸಹ ಅರಳುಗಳು ಉದುರ್ತವೆ. ನೆಕ್ಸ್ಟ್ ಎರಡನೇದು ಪೊಟ್ಯಾಶು ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸ್ ಏನಿದೆ, ಇದು ಸಮರ್ಪಕವಾಗಿ ನೀವು ಒಂದು ವರ್ಷಕ್ಕೆ 2 ಸಲ ಕೊಡದೇ ಹೋದರೆ ಆ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂಶ ಕಡಿಮೆ ಆದಾಗ ಅರಳು ಉದುರ್ತಕ್ಕಂಥ ಚಾನ್ಸ್ ಇರುತ್ತೆ. ಹಿಂಗಾರ ಒಣಗೋದು ಬೇರೆ, ಅರಳು ಉದುರೋದು ಬೇರೆ. ಆಮೇಲೆ ಇದರ ಅರಳು ಹಿಂಗಾರ ಒಣಗೋದು ಯಾಕೆ ಒಣಗುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ಇದರಲ್ಲಿ ಅರಳು ಯಾಕೆ ಉದುರುತ್ತಪ್ಪ ಅಂತಂದರೆ, ನಿಮಗೆ ಇದು ಒಂಬಳೆ ಏನು ಕೀಳುತ್ತಲ್ಲ, ಒಂಬಳೆ ಕಿತ್ತಂಥ ಸಂದರ್ಭದಲ್ಲಿ ಅದು ಹೂ ಆಡುತ್ತೆ. ಹೂ ಆಡಬೇಕಾದ್ರೆ ಅದು ಒಂಥರ ಮಕರಂದವನ್ನು ಬೀರ್ತಾ ಇರುತ್ತೆ, ಒಳ್ಳೆಯ ಸುವಾಸನೆಯನ್ನು ಬೀರ್ತಾ ಇರುತ್ತೆ. ಆ ಸುವಾಸನೆ ಏನಪ್ಪ ಅಂದರೆ ಸ್ವೀಟ್ ಆಗಿರುತ್ತೆ. ಇದು ನೋಡಿ, ಈಚು ಕಟ್ಟು ಈಚಿನ ಇನ್ನು ಈಚಿನ ಬರ್ತಾ ಇದೆ ಇದರಲ್ಲಿ ಅಡಿಕೆ ಈಚು. ಇದು ಏನಾಗುತ್ತಪ್ಪ ಅಂದರೆ ಸ್ವೀಟ್ ಇರುತ್ತೆ ಅಂಶ. ಆ ಸ್ವೀಟ್ ಇರ್ತಕ್ಕಂಥ ಅಂಶದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಇಲ್ಲಿ ಜೇನುನೊಣಗಳಾಗಲಿ ಇರುವೆಗಳಾಗಲಿ ಆ ಸ್ವೀಟನ್ನು ಸವಿಯೋದಕ್ಕೋಸ್ಕರ, ತಿನ್ನೋದಕ್ಕೋಸ್ಕರ ಈ ಮರದ ಕೆಳಗಡೆಯಿಂದ ಮೇಲ್ಗಡೆ ಬರ್ತಾ ಇದೆ ಬತ್ತಿ. ನೋಡ್ರಿ, ಮರದಾಗೆಲ್ಲ ಅಲ್ಲಿ ಬಂದಾಗ ಏನಾಗುತ್ತೆ, ಇರುವೆಗಳು ಆ ಸ್ವೀಟನ್ನು ಸವಿಯೋಕ್ಕೋಸ್ಕರ ಆ ಅರಳನ್ನು ಕಚ್ಚಿಬಿಡ್ತಾವೆ. ಆ ಕಚ್ಚಿದಾಗ ಅರಳು ಕಟ್ಟಾಗಿ ಕೆಳಗಡೆ ಬೀಳುತ್ತೆ. ಇದಕ್ಕೆ ಭಾಳ ಏನು ನಮಗೇನು ಔಷಧಿ ಸಿಂಪಡಣೆ ಮಾಡಬೇಕು, ಭಾಳ ದೊಡ್ಡ ರೋಗ ಅಂತಂದೇನಲ್ಲ ಇದು, ನೀವು ತಿಳ್ಕೊಬೇಕು. ಕ್ಲೋರೋಫಾರಿಫಾಸ್ 50 EC ನೀವು ಡ್ರಿಪ್ಪಲ್ಲಿ ಬೇಕಾದರೆ ಈ ನೆಲದಲ್ಲಿ ಏನಾಗುತ್ತೆ, ಗೂಡು ಕಟ್ಟಿರ್ತೀವಿ. ಇದು ನೆಲದಲ್ಲಿ ಗೂಡು ಕಟ್ಟಿಕೊಂಡು ನೆಲದಳಿಂದ ಮೇಲ್ಗಡೆ ಎದ್ದೇಳ್ತಾ ಇರ್ತೈತಿ. ಹಂಗಾಗಿ ನೀವು ಅಡಿಕೆ ಗಿಡಕ್ಕೆ ಡ್ರಿಪ್ ಮುಖಾಂತರ ನೀರು ಬಿಡಬೇಕಾದ್ರೆ ನೀವು ಡ್ರಿಪ್ಪಲ್ಲಿ ಬೇಕಾದರೂ ಕೊಡ್ಬೋದು. ಕ್ಲೋರೋಫಾರಿಫಾಸ್ 50 EC ನೀವು ಡ್ರಿಪ್ಪಲ್ಲಿ ಕೊಟ್ಟಾಗ ಏನಾಗುತ್ತೆ, ಸುತ್ತಲಿಗೂ ಅದು ಕ್ಲೋರೋಫಾರಿಫಾಸ್ ಹೋದಾಗ ಏನಾಗುತ್ತೆ, ಅದು ಇರುವೆಯಲ್ಲಿ ಗೂಡು ಕಟ್ಟಿ ಆ ಮೇಲ್ಗಡೆ ಎದ್ದೇಳಕ್ಕೆ ಅಡಿಕೆ ಗಿಡದಿಂದ ಮೇಲ್ ಬರಲ್ಲ, ಅದು ಅಲ್ಲೇ ಸತ್ತೋಗುತ್ತೆ ಇರುವೆ. ಆ ರೀತಿನೂ ಆಗಲಿಲ್ಲ ಅಂದರೆ ನೀವು ಹಾಯಿ ನೀರು ಬಿಡ್ತಾ ಇದ್ದೇವೆ ಅಂದರೆ ನೀವು ಒಂದು ಕಾಲದಲ್ಲಿ ನೀವು ಕ್ಲೋರೋಪರಿಪಾಸ್ ಒಂದು ಲೀಟ್ರನ್ನ ತೂತು ಮಾಡಿಬಿಟ್ಟು ಅಲ್ಲಿ ಒಂದು ಕಡೆ ಸಿಕ್ಸಿ ಒಂದೊಂದೇ ಒಂದೊಂದೇ ಡ್ರಾಪು ಒಂದೊಂದೇ ಡ್ರಾಪು ನೀರು ಬಿದ್ದಾಗ ಹೊಲಕ್ಕೆಲ್ಲ ಆಯ್ತು. ಅದು ಹೊಲಕ್ಕೆಲ್ಲ ಆದ್ಕಂತ ಹೋದಾಗ ನಿಮ್ಮ ಹೊಲದಲ್ಲಿ ಯಾವುದೇ ಇರುವೆಗಳು ಇದ್ದರೆ ಅವೆಲ್ಲ ಸತ್ತು ಹೋಗುತ್ತೆ. ಆವಾಗ ನಿಮಗೆ ಇದಕ್ಕೆ ಅಟ್ಯಾಕ್ ಮಾಡಲ್ಲ ಇರುವೆಗಳು. ಇನ್ನು ಅದು ಆಗಲಿಲ್ಲ ನಿಮಗೆ ಅಂತಂದರೆ ಮೂರನೇದಾಗಿ ಸ್ಪ್ರೇ ಮಾಡಬೇಕು. ಕ್ಲೋರೋಫಾರಿಫಾಸ್ ಒಂದು ಕ್ಯಾನಿಗೆ 40 ml ಹಾಕಿ ನೀವು ಹಿಂಗಾರಕ್ಕೆ ತೊಯ್ಯುವಂತೆ ಸ್ಪ್ರೇ ಮಾಡಿದರೆ ಇರುವೆಗಳೆಲ್ಲ ಸತ್ತೋಗುತ್ತೆ. ನಿಮಗೆ ಅರಳು ಉದುರ್ತಕ್ಕಂಥದ್ದು ನಿಮಗೆ ನಿಲ್ಲುತ್ತೆ. ಇದರಲ್ಲಿ ಯಾವ ರೀತಿ ಇರುವೆಗಳಿದಾವೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ರೈತರೆ. ನೋಡ್ರಿ, ಈಗ ನಿಮಗೆ ನಿಮ್ಗೆ ಹಂಗೆ ತೋರಿಸ್ತಾ ಹೋಗ್ತೀನಿ. ನೋಡಿರಿ ರೈತರೆ, ನೀವು ನೋಡ್ಬೋದು ಇಲ್ಲಿ ನೋಡ್ರಿ, ಕೈಯಲ್ಲೆಲ್ಲ ಹರಿದಾಡ್ತಾ ಇದ್ದಾವೆ ಇರುವೆಗಳು. ನೋಡಿ ಇಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡ್ತಾ ಇದ್ದಾವೆ.
ನೋಡ್ರಿ, ನೋಡ್ಬೋದು ರೈತರೆ. ಮರಗಳಿಂದ ಮೇಲ್ಗಡೆ ನೋಡ್ರಿ, ಕೆಳಗಡೆ ಗೂಡು ಕಟ್ಟಿದೆ ಅದು. ಕೆಳಗಡೆ ಗೂಡಿದೆ. ಕೆಳಗಡೆ ಗೂಡಿಂದ ಏನಾಗುತ್ತಪ್ಪ ಅಂದರೆ ಮೇಲ್ಗಡೆ ಹತ್ತುತ್ತೆ ಅದು. ಮೇಲ್ಗಡೆ ಹತ್ತಿ ನಮಗೆ ಸ್ವೀಟ್ ಆಗಿರ್ತಕ್ಕಂಥ ಅಡಿಕೆ ಏನು ಕಾಯಿ ಏನಿದೆ ಅದನ್ನು ಕಚ್ಚಿ ಕೆಳಗಡೆ ಉದುರಿಸುತ್ತೆ. ಹಾಗಾಗಿ ನೀವು ಡ್ರಿಪ್ ಮುಖಾಂತರ ಕ್ಲೋರೋ 50 ಕೊಟ್ಟರೆ ಅಲ್ಲಿ ಬುಡ ಸುತ್ತಲಿಗೆ ಏನು ಗೂಡು ಕಟ್ಟಿದೆಯಲ್ಲ, ಆ ಬುಡ ಸುತ್ತಲಿಗೆ ಗೂಡು ಕಟ್ಟಿರ್ತಕ್ಕಂಥದ್ದನ್ನು ಅದು ಇರುವೆಗಳೆಲ್ಲ ಸತ್ತರೆ ಆ ಗೂಡು ಕಟ್ಟೋದು ತಪ್ಪು ಹೋಗುತ್ತೆ. ನೀವು ಬೇಕಾದ್ರೆ ಆ ರೀತಿ ಮಾಡ್ಕೋಬೋದು. ನೀವು ನಮ್ಮ ಯೂಟ್ಯೂಬ್ KSS ಅಡಿಕೆ ನರ್ಸರಿ ಅಂತ ಯೂಟ್ಯೂಬ್ ಇದೆ, ಅದನ್ನು ದಯವಿಟ್ಟು ಸರ್ಚ್ ಮಾಡಿ. ಎಲ್ಲ ವಿಡಿಯೋಗಳನ್ನು ನಾನು ಅದರಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆಮೇಲೆ ನಿಮಗೆ ಉತ್ತಮ ತಳಿಯ ಅಡಿಕೆ ಸಸಿಗಳು ಬೇಕಾದರೆ ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿರಿ. ಭಾಳ ವೈಜ್ಞಾನಿಕವಾಗಿ ಅಡಿಕೆ ಸಸಿಗಳನ್ನ ಬೆಳೆಸ್ತಾ ಇದ್ದೀನಿ. ನಾವು ವರ್ಷ ವರ್ಷ 1 ಲಕ್ಷ, 1.5 ಲಕ್ಷ ಅಡಿಕೆ ಸಸಿಗಳನ್ನ ಮಾಡ್ತಾ ಇದ್ದೀನಿ. ನನ್ನ ಮೊಬೈಲ್ ನಂಬರು 9964848861, 9964848861. ನಮ್ಮದು ಹರಿಹರ ತಾಲೂಕು, ದಾವಣಗೆರೆ ಜಿಲ್ಲೆ, ನಂದಿತಾವ್ರೆ. ಈ ನಿಮಗೆ ಅಡಿಕೆ ಗಿಡದ ಬಗ್ಗೆ ಏನೇ ಮಾಹಿತಿ ಬೇಕಿದ್ರೂ ನನ್ನ ನಂಬರ್ಗೆ ಸಂಪರ್ಕ ಮಾಡ್ಬೋದು ಅಂತ ತಿಳಿಸ್ತಾ, ನನ್ನ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಲ್ ಐಕನನ್ನು ಪ್ರೆಸ್ ಮಾಡಿ. KSS ಅಡಿಕೆ ನರ್ಸರಿ ಅಂತ ಇದೆ, ನೀವು ನೋಡ್ಬೋದು. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.